ಓಕೆ, ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ಓಕೆ, ಇವತ್ತು ನಾವು ನಮ್ಮ ಪ್ರೀತಿಯ ಕನ್ನಡತಿ, ಅಂದ್ರೆ ನಮ್ಮ ಕನ್ನಡದಲ್ಲೇ ಹುಟ್ಟಿ ಕರ್ನಾಟಕದಲ್ಲೇ ಹುಟ್ಟಿ ಬೇರೆ ದೇಶಕ್ಕೆ ಹೋಗಿ ಏನೋ ಸಾಧನೆ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಾರೆ. ಅಂದ್ರೆ ಈಗಿನ ಜನ್ ಜನರೇಷನ್ ಅಥವಾ ಈಗಿನ ಒಂದು ನಿಯಮ ಹೇಗಾಗಿದೆ ಅಂತಂದ್ರೆ, ನಮ್ಮ ಕನ್ನಡದಲ್ಲಿ ಏನೋ ಒಂದ್ ಸ್ವಲ್ಪ ಬೆಳೆ ಬೇಯಿಸ್ಕೊಂಡು ಬೇರೆ ದೇಶಕ್ಕೆ ಹೋಗಿ ನಾವೇನೋ ದಬಾಕ್ಬಿಡ್ತೀವಿ, ಏನೋ ಆ, ಮಾಡ್ಬಿಡ್ತೀವಿ ಅನ್ನೋಂತ ಈ ಕಾಲದಲ್ಲಿ ಬೇರೆ ದೇಶದಲ್ಲಿ ಇದ್ಕೊಂಡು ಇಲ್ಲ ಅಲ್ಲಿ ಏನೂ ಇಲ್ಲ, ನಮ್ ಕನ್ನಡ ಅನ್ನೋದೇ, ನಮ್ಮ ಕರ್ನಾಟಕ, ನಮ್ಮ ಸ್ಯಾಂಡಲ್ವುಡ್ ಅನ್ನೋದೇ ಬಿಗ್ ಪ್ಲಾಟ್ಫಾರ್ಮು, ಇದಕ್ಕಿನ್ನ ಬೇರೆ ಯಾವುದೂ ಇಲ್ಲ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದಾರೆ. ಬೇರೆ ದೇಶದಲ್ಲಿ ದೊಡ್ಡದಾಗಿ ಸಾಧನೆ ಮಾಡಿ ನಮ್ಮ ಪ್ರೀತಿಯ ಋಷಿಕಾ ಅವ್ರಿಗೆ ಆ ಸ್ವಾಗತಿಸ್ತಾ ಅವರ ವಿಚಾರಧಾರಣೆಗಳನ್ನ ಅವ್ರ ಬಾಯಿಂದನೇ ತಿಳ್ಕೊಳ್ಳುವಂತಹ ಒಂದು ಚಿಕ್ಕ ಪ್ರಯತ್ನ ಮಾಡೋಣ. ಓಕೆ, ನಮಸ್ತೆ ಮೇಡಮ್.
ನಮಸ್ತೆ.
ಓಕೆ, ತಮ್ಮ ಪರಿಚಯ ಫಸ್ಟ್ ಮಾಡ್ಕೊಂಡ್ ಕೊಡಿ ನಮ್ಮ ವೀಕ್ಷಕರಿಗೆ, ಆಮೇಲೆ ಮುಂದಿನ ಮಾತುಗಳನ್ನ ಆಡೋಣ.
ಖಂಡಿತ. ನಾನು ಋಷಿಕಾ ಅಂತ. ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದು, ಆದರೆ ಈಗ ನಾನು ಅಮೆರಿಕಾದಲ್ಲಿದ್ದೀನಿ.
ಓಕೆ.
ಅಮೆರಿಕಾದಲ್ಲಿ ಒಂದು ಫಿಲ್ಮ್ ಕಂಪನಿಯಲ್ಲಿ ಪೋಸ್ಟ್ ಪ್ರೊಡಕ್ಷನ್ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ನಾನು ಚಿಕ್ಕ ಚಿಕ್ಕವಳಾದ ಇದ್ದಾಗಿಂದನೇ ನನಗೆ ಆ್ಯಕ್ಟರ್ ಆಗಬೇಕಂತ ತುಂಬ ಇಷ್ಟ ಇತ್ತು. ನಾನು ಪ್ರಯತ್ನನೂ ಕೂಡ ಮಾಡಿದ್ದೀನಿ. ಆ, ಬೇರೆ ಸಪೋರ್ಟಲ್ಲಿ ಹೇಳ್ತಾರಲ್ಲ ಅಪ್ಪ ಅಮ್ಮ, ಫಸ್ಟು ಎಜುಕೇಷನ್ is important, ಆಮೇಲೆ ನಿಮಗೆ ಬೇರೆ ಏನಾದರೂ ನಿಮ್ಮ ಪ್ಯಾಷನ್ ಆಗಲಿ ಅದೆಲ್ಲ ಆಮೇಲೆ ಬರೋ ಅನ್ನೋ ಥರ ಆಗುತ್ತೆ.
S.
ಆ, ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿ ಕೂಡ ನಾನು ಆ, ಚಾಮರಾಜ್ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೆ. ಸೊ ಅದಾದಮೇಲೆ ಹೈಯರ್ ಸ್ಟಡೀಸ್ಗೆ ಅಂತ ಅಮೆರಿಕಾಗೆ ಹೋದೆ. ಈಗ ಅಲ್ಲಿ ಫಿಲ್ಮ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಾನೊಂಥರ ಬ್ಯಾಕ್ ಡೋರಿಂದ ಹೋಗಿದ್ದೀನಿ ಅಂತ ಅನ್ಕೋಬಹುದು ನೀವು, ಯಾಕಂದ್ರೆ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಪೋಸ್ಟ್ ಪ್ರೊಡಕ್ಷನ್ ಆಗಿ. ಸೊ ಮೂವೀಸಲ್ಲಿ ಮೂವಿ ಆದ್ಮೇಲೆ ಅದನ್ನ ಹೇಗೆ ಆ, ನಿಮ್ಮ ಮುಂದೆ ತರಬೇಕೋ ಆ ಕೆಲಸನ ನಾನು ಕಂಪ್ಲೀಟ್ ಆಗಿ ಕಲ್ತಿದ್ದೀನಿ ಪ್ರೊಡ್ಯೂಸರ್ ಜೊತೆ ಇದ್ಕೊಂಡು. ಈಗ ನನಗೆ ಆ, ಒಂದು ಆಕ್ಟರ್ ಆಗ್ಬೇಕು ಅನ್ನೋ ಆಸೆ ಇದೆಯಲ್ಲ, ಅದು ನನಗೆ ನಮ್ಮ ಕನ್ನಡ ಇಂಡಸ್ಟ್ರಿಯಿಂದನೇ ನಾನು ಮಾಡಬೇಕು ಅನ್ನೋದು ನಂಗೆ ತುಂಬಾ ಇಷ್ಟ. I know ಇಲ್ಲಿಂದ ಮಾಡ್ಕೊಂಡು ಎಲ್ಲರೂ ಬೇರೆ ಕಡೆ ಹೋಗ್ತಾರೆ, ಬಟ್ ನನಗೆ ಏನೇ ಇದ್ರೂ ನನಗೆ ಇಲ್ಲಿಂದನೇ ಮಾಡಬೇಕು ಅನ್ನೋ ಆಸೆ ಇರೋದ್ರಿಂದ ಆ, ನಾನು ಇದು ಮಾಡ್ತಾ ಇದ್ದೀನಿ. ಸೊ ಇಷ್ಟು ನನ್ನ ಬಗ್ಗೆ.
ಯಾ, Okay, super. ಅಂದ್ರೆ ನೀವು ಹೇಳಿದ್ರಿ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಮಾಡಿದ್ದೆ ಅಂತ. ಯಾವ್ಯಾವ ಅಂದ್ರೆ ಅಲ್ಲಿ ಅಲ್ಲಿನ ಒಂದು ಸಿನಿಮಾಗಳು ಯಾವ್ದಾದ್ರು ರಿಲೀಸ್ ಆಗಿದೆಯಾ ಅಥವಾ ಏನು ಆ, ಅಲ್ಲಿ ಮಾಡಿದಂತ ವರ್ಕ್ಗಳು, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಗಳಲ್ಲಿ ನೀವು ಆ ಒಂದು ವರ್ಕ್ ಮಾಡಿರುವಂತ ಸಿನಿಮಾಗಳು ಯಾವ್ದಾದ್ರು ರಿಲೀಸ್ ಆಗಿದೆಯಾ, ಅದೇನು?
ಹೌದು, ಆ, ನಾನಲ್ಲಿ ಹಾಲಿವುಡ್ ಇಂಡಿ ಫಿಲ್ಮ್ಸ್ ಅಂತಾರೆ, ಅದು ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ ಮಾಡುವಂಥ ಮೂವಿ.
ಹ್ಮ್ ಹ್ಮ್
ಅದರಲ್ಲಿ ನಾನು ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲೆಲ್ಲ ಅಮೆರಿಕನ್ ಆಕ್ಟರ್ಸ್, ಇಂಡಿಯನ್ ಯಾರೂ ಇಲ್ಲ, ಬಟ್ ಇಂಡಿಯನ್ ಕೆಲವು ಆಕ್ಟರ್ಸ್ ಇದ್ದಾರೆ ಅದರಲ್ಲಿ.
ಓಕೆ.
ತಮಿಳಿಯನ್ಸ್ ಜಿ ವಿ ಪ್ರಕಾಶ್ ಇರ್ಬೋದು, ಮತ್ತೆ ಯೋಗಿ ಬಾಬು ಇರ್ಬೋದು, ಅವರೆಲ್ಲರೂ ಕೂಡ ಆ ಮೂವಿಯಲ್ಲಿ ಇದ್ದಾರೆ. ಅದು ರಿಲೀಸ್ ಆಗೋದು ಬಂದು ಈ ವರ್ಷ ಸಮ್ಮರಲ್ಲಿ ರಿಲೀಸ್ ಆಗುತ್ತೆ. ಅದರಲ್ಲಿ ನಾನು ಕಂಪ್ಲೀಟ್ ಕ್ಯಾಮೆರಾ ಮುಂದೆ ಇಲ್ಲ, ಬಟ್ ಕ್ಯಾಮೆರಾ ಹಿಂದೆ ನಿಂತ್ಕೊಂಡು ಕೆಲಸ ಮಾಡಿದ್ದೀನಿ.
Okay, super madam. Okay, ನಾನು ನೀವು ಹೇಳಿದ್ರಿ, ನಾನು ಹೇಳಿದೆ. ಈಗಿನ ಜನರೇಷನ್ ಅಲ್ಲಿ ಹೇಗಾಗಿದೆ ಅಂತಂದ್ರೆ, ಕೆಲವರೆಲ್ಲ ಬಂದು ಅವರ ಬೇಳೆಗಳನ್ನ ಬೇಯಿಸ್ಕೊಂಡು ಇದ್ದಕ್ಕಿದ್ದಂಗೆ ದೂರ ಆಗುವಂತವ್ರು, ಮತ್ತೆ ಕೆಲವರು ಅಂದ್ರೆ ಹತ್ತಿದ ಏಣಿಗಳನ್ನ ಮರೆಯುವಂತ ಈ ಕಾಲದಲ್ಲಿ, ಈಗಿನ ಜನರೇಷನ್ ಅಲ್ಲಿ ನೀವು ಎಲ್ಲಿಂದನೋ ಬಂದು, ಅಂದ್ರೆ ನಮ್ಮ ಕರ್ನಾಟಕದವರ ಹೆಣ್ಮಗಳೇ ಆದ್ರೂ ಕೂಡ ಬೇರೆ ಕಡೆಗೆ ಕೆಲಸ ಮಾಡಿ ದೊಡ್ಡದಾಗಿ ಏನೋ ಸಾಧನೆ ಮಾಡ್ಕೊಂಡು ಇಲ್ಲಿಗೆ ಬಂದಿರತಕ್ಕಂತಹದ್ದು ಒಂದು. ಸೊ ಇಲ್ಲಿಂದನೇ ನಾವು ಸ್ಟೆಪ್ಸ್ ನ ಇಡಬೇಕು ಅಂತ ಅಂದ್ಕೊಂಡು ಆರ್ಟಿಸ್ಟ್ ಆಗಿ ಬರ್ತಾ ಇರೋದು ಇನ್ನೊಂದು ವಿಚಾರ. ಸೊ ಅದ್ರ ಬಗ್ಗೆ ಆ, ಏ- ಏನಕ್ಕೆ ಅಂದ್ರೆ, ಈಗ ನಮ್ಮ ಕನ್ನಡ ಇಂಡಸ್ಟ್ರಿಲಿ ತುಂಬಾ ಜನ ಡೈರೆಕ್ಟರ್ಸ್ಗಳಾಗ್ಬೋದು, ಆಕ್ಟರ್ಸ್ಗಳಾಗ್ಬೋದು, ಮತ್ತೆ ಕೆಲವು ಸೋ ಕಾಲ್ಡ್ ಸಿಂಗರ್ಸ್ಗಳಾಗ್ಬೋದು. ಓಕೆ, ನಾನು ಸಿಂಗರ್ ಅಂತ ಅಂದ್ಬಿಟ್ಟು ತುಂಬಾ ಮಾಡ್ತಾ ಇರ್ತಾರೆ ಸೋ ಕಾಲ್ಡ್ಸ್. ಕೆಲವ್ರಿಗೆ ಮಾತ್ರ ಅಪ್ಲೈ ಆಗುತ್ತೆ ವೀಕ್ಷಕರೇ, ಎಲ್ರಿಗೂ ಅಲ್ಲ. ಸೊ ಆ ತರ ಆ, ಮಾಡ್ತಾ ಇರೋ ಈ ಕಾಲದಲ್ಲಿ ನೀವು ಇಲ್ಲಿಂದನೇ ಸ್ಟೆಪ್ಸ್ ಇಡಬೇಕು ಅನ್ನೋ ಒಂದು ಉದ್ದೇಶ ಏನು ಮೇಡಮ್ ಅವರೇ?
ಖಂಡಿತ ಇದು ಒಂದು ದೊಡ್ಡ ಕ್ವೆಶನ್ನೇ ಇದು. <laughs> ಯಾಕೆಂದ್ರೆ ಬಟ್ ನಾನು ಹೇಳ್ದಂಗೆ ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದು. ನನಗೆ ಯಾವಾಗಲೂ ಕನ್ನಡ ಸಿನಿಮಾ ತುಂಬ ನನಗೆ ಹತ್ತಿರದ್ದು. Because ನನಗೆ ನಾನು ಅಮೆರಿಕಾದಲ್ಲಿದ್ರೂ, ನಾನು ಓದಿದ್ದೆಲ್ಲ ಇಂಟರ್ನ್ಯಾಷನಲ್ ಸ್ಕೂಲ್ ಆಗಿದ್ರು, ನಾನು I am ನಾನು ಯಾವಾಗಲೂ ನಾನು ಕನ್ನಡ ಲ್ಯಾಂಗ್ವೇಜ್ಗೆ ತುಂಬ ಕ್ಲೋಸ್ ಆಗಿದ್ದೀನಿ. ಸೊ ಪ್ರಾಬಬ್ಲಿ ನನಗೆ ಕನ್ನಡ ಲ್ಯಾಂಗ್ವೇಜಲ್ಲಿ ತುಂಬ ಎಕ್ಸ್ಪ್ರೆಸ್ ಮಾಡೋದಕ್ಕೆ ನಂದು ಏನು ಒಂದು ಟ್ಯಾಲೆಂಟ್ ಇದೆ ಆ್ಯಕ್ಟಿಂಗಲ್ಲಿ, I think ನಾನು ಅದನ್ನು ಜಸ್ಟಿಸ್ ಕೊಡ್ಬೋದು. ಅದು ಒಂದು ರೀಸನ್ ನನಗೆ. ಆ್ಯಂಡ್ ನನಗೇನು ಅಂತಂದರೆ, ಯಾವತ್ತಿದ್ರೂ ನನ್ನ ರೂಟ್ಸ್ನ ನನಗೆ ಮರೆಯೋಕ್ಕೆ ನನ್ನ ನಂದು ಅದು ಪರ್ಸ್ನಾಲಿಟಿ ಅಲ್ಲ. ಸೊ ನನಗೆ ಇಲ್ಲೇ ಬಂದು ನನ್ನ ನನ್ನ ರೂಟ್ಸಲ್ಲಿ ನಮ್ಮ ಜನದ ಜೊತೆ ಕ್ಲೋಸ್ ಆಗಿ ನಾವೆಲ್ಲ ಬೆಳಿಬೇಕು. ಹೇಗೆ
ನೀವು ಹೇಳ್ತಾ ಇದ್ರಿ ಆಗ್ಲೇ, ತುಂಬಾ ಖುಷಿ ಆಯ್ತು. ಆ, ಅಂದ್ರೆ ನೀವು ಅಲ್ಲಿ ಇತ್ಕೊಂಡು ಅಲ್ಲಿನ ಒಂದು ಸಿನಿಮಾ ರಂಗ ಅಂತ ಬಂದಾಗ, ನೀವು, ನಾನು ಆಗ್ಲೇ ಫಸ್ಟೇ ಹೇಳಿದೆ, ನೀವು ಕೂಡ ಹೇಳಿದ್ರಿ, ಟೆಕ್ನಿಷಿಯನ್ಸ್ಗಳಾಗ್ಬೋದು ಅಥವಾ ಸಿನಿಮಾಗಳ ಔಟ್ಪುಟ್ಗಳಾಗ್ಬೋದು ಬಹಳ ಅದ್ಭುತವಾಗಿ ಬರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಸೊ ನೀವು ಅಲ್ಲಿ ಬಿಟ್ಟು ಇಲ್ಲಿಗೆ ಬಂದು ವರ್ಕ್ ಮಾಡಬೇಕು ಅಥವಾ ಲೈಕ್ ಏನೋ ಆಕ್ಟರ್ ಆಗ್ಬೇಕು ಇನ್ನೊಂದು ಮತ್ತೊಂದು ಅಂತ ಹೇಳಿದಾಗ ನಿಮ್ಗೆ ಅದು ಅದು ಏನಕ್ಕೆ ಅನ್ನಿಸ್ತು? ಎಲ್ಲರೂ ಇಲ್ಲಿಂದ ಬಿಟ್ಟು ಹೋಗೋರೇ ಜಾಸ್ತಿ. ಸೊ ದೊಡ್ಡ ದೊಡ್ಡ ಸ್ಟಾರ್ ನಟರುಗಳು, ಹೀರೋಯಿನ್ಗಳು, ಮತ್ತೆ ಡೈರೆಕ್ಟರ್ಸ್ಗಳು ಕೆಲವರೆಲ್ಲ ಬಿಟ್ಟು ಹೋಗ್ತಾ ಇದ್ದಾರೆ. ನನಗೆ ದುಡ್ಡು ಮಾಡ್ಬೇಕು ಅನ್ನೋ ಆಸೆಯಿಂದ ಹೋಗ್ತಾರೆ ಕೆಲವರು, ಇಲ್ಲ ಇಲ್ಲಿ ಏನು ಇಲ್ಲ, ಅಲ್ಲೋದ್ರೆ ಒಳ್ಳೆ ಹೆಸರು ಮಾಡ್ಬೋದು ಅಂತ ಅಂದ್ಕೊಂಡು ಹೋಗ್ತಾರೆ. ಸೊ ನೀವು
ತುಂಬಾನೇ ಒಳ್ಳೆ ಕ್ವಶನ್ ಕೇಳಿದ್ದೀರಾ. ಇದಕ್ಕೆ ನಾನು ತುಂಬ ಡೀಟೇಲ್ಡಾಗಿ ಆನ್ಸರ್ ಕೊಡಬೇಕಾಗತ್ತೆ. ಕರೆಕ್ಟು ನೀವು ಹೇಳೋದು, ಅಲ್ಲಿಯವರು ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅಲ್ಲಿ ಟೆಕ್ನಿಷಿಯನ್ಸ್ ಇರ್ಬೋದು ಅಷ್ಟು ಚೆನ್ನಾಗಿದ್ದಾರೆ, ಅದೆಲ್ಲ ಅನ್ಸುತ್ತೆ ನಮಗೆ. ಆದ್ರೆ ಅವರು ಕೋಟಿಗಟ್ಟಲೆ ಖರ್ಚು ಮಾಡಿ ಅವರು ಲಾಸ್ ಮಾಡ್ಕೊಂಡಿರೋದು ಕೂಡ ಇದೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಇದೆಯಲ್ಲ, ಅದ್ರ ಹತ್ತು ಪರ್ಸೆಂಟಲ್ಲೂ ಅದ್ಭುತವಾಗಿ ತೋರಿಸೋ ಅಂತ ಟ್ಯಾಲೆಂಟ್ಸ್ ನಮ್ಮಲ್ಲಿ ಇದ್ದಾರೆ. ಅದು ಹೊರಗಡೆ ಹೋಗ್ತಾ ಇಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ರೀಸೆಂಟಾಗಿ ನಾನು ಕಾಟೇರ ಸಿನಿಮಾ ನೋಡಿದೆ, ನಮ್ಮ D Boss ಸರ್ದು.
ಓಕೆ, ಸೂಪರ್.
ಹಾ.
ದರ್ಶನ್ ಸರಿಂದು. ಆ ಆ- ಆ ಸಿನಿಮಾ ಬಗ್ಗೆ ನನಗೆ ಬರೀ ಕರ್ನಾಟಕದಲ್ಲೇ ಅದು ಸದ್ ಮಾಡಿಲ್ಲ, ನನಗೆ ಬೇರೆ ಕಡೆಯಿಂದನೂ ಅದ್ರ ಬಗ್ಗೆ ನನಗೆ ಎಲ್ಲರೂ ಓ ಇಂಡಿಯಾದಲ್ಲೇ ಇದೆಯಾ ಈಗ ನೀನು, ಸೊ ಹೋಗಿ ನೋಡ್ದ್ಯಾ ಹೇಗೆ.
ಹ್ಮ್ ಹ್ಮ್ ಹ್ಮ್
ನನಗೆ first day first show movie ನೋಡಿದಾಗ ನಾನು ಇನ್ನೊಂದ್ಸತಿ ಹೋಗ್ಬೇಕಾಗಿದೆ ಸಿನಿಮಾಗೆ, ಯಾಕೆಂದ್ರೆ ನನಗೆ ಡೈಲಾಗ್ಸ್ ಕೂಡ ಕೇಳಿಸಿಲ್ಲ, ಅಷ್ಟು ವಿಸಿಲ್ಸ್ ನನಗೆ ಕೇಳಿಸಿರೋದು.
ಹ್ಮ್
ಆದ್ರೆ ಆ ಮೂವಿ ವಿಜುವಲ್ಸ್ ಇದೆ, ಒಂದು ಕಲರ್ ಗ್ರೇಡಿಂಗ್ ಇರಬಹುದು, ಆ ಒಂದು ಸ್ಕೋರಿಂಗ್ ಇರಬಹುದು, ಸೌಂಡ್ ಫಿಲ್ಮ್ ಸ್ಕೋರಿಂಗು, ಆಮೇಲೆ ದರ್ಶನ್ ಸರ್ ಬಿಡಿ, ಅವ್ರ ಸೂಪರ್ ಸ್ಟಾರು, ಅವ್ರದ್ದು ಒಂದು ಆ ಲೈಫ್ ಇದೆಯಲ್ಲ, ಲಾರ್ಜರ್ ದನ್ ಲೈಫ್ ಅಂತಾನೆ ಹೇಳ್ಬೋದು.
ವಾವ್.
ಆ ಅದೆಲ್ಲ ತೋರ್ಸಿರೋದಿದೆಯಲ್ಲ, ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ ದಟ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೇ ಈ ಪವರ್ ಇದೆ ಅಂತ. ಆ, ಇದಕ್ಕಿಂತ ಮುಂಚೆ ನೀವು ಇದನ್ನು ನೋಡಿದ್ದೀರಾ, ಮ್, ಆ, ಬೇರೆ ಪ್ಯಾನ್ ಇಂಡಿಯಾ ಮೂವೀಸು ಆಗಿದೆ, ಕಾಂತಾರ, ಕೆ ಜಿ ಎಫ್ ಅವರು ಕೂಡ ಆಗಿದೆ. ಆದ್ರೆ ಈ ಕರ್ನಾಟಕದಲ್ಲಿ ಇಷ್ಟು ಪವರ್ ನಾವೆಲ್ಲರೂ ಹೇಗ್ ಬೆಳಿಬೇಕಂತಂದ್ರೆ, ಆ, ನಮ್ ನಾವು ಕೂಡ ಅಲ್ಲಿ ಹೋಗಿ ಅಮೆರಿಕಾದಲ್ಲಿ ಕುತ್ಕೊಂಡು ಅವ್ರು ಅಲ್ಲಿಂದ ನಮ್ಗೆ ಕೆಲಸ ಕೊಡ್ಬೇಕು. ಆ ರೀತಿ ಒಂದು ಟೈಮ್ ಬಂದೇ ಬರುತ್ತೆ ಅನ್ನೋದು ನನ್ಗೆ ತುಂಬಾ ನಂಬಿಕೆ ಇದೆ ನನಗೆ.
ವಾವ್. ಓಕೆ ವೀಕ್ಷಕರೇ, ಕೇಳ್ಬೋದು, ಅಂದ್ರೆ ಎಲ್ರು ಇಲ್ಲಿಂದ ಹೋಗ್ತಾರೆ, ಇಲ್ಲಿಂದ ಏನೋ ದಬ್ಬಾಕ್ಬಿಡ್ತೀವಿ, ಅಲ್ಲಿ ಏನೋ ಮಾಡ್ಬಿಡ್ತಾರೆ ಅಂತ ಹೋಗೋ ಈ ಕಾಲದಲ್ಲಿ ಅಲ್ಲೆಲ್ಲ ನೋಡಿ ಅಲ್ಲಿನ ಟೆಕ್ನಿಷಿಯನ್ಸ್ಗಳು ನಮ್ಮ ಕನ್ನಡ ಸಿನಿಮಾನ, ಅದರಲ್ಲೂ ನಮ್ಮ ಕನ್ನಡ ಸಿನಿಮಾ ರಂಗದ ಟೆಕ್ನಿಷಿಯನ್ಸ್ಗಳನ್ನ ಹೊಗಳುತ್ತಾರೆ, ಟೆಕ್ನಿಷಿಯನ್ಸ್ಗಳ ಬಗ್ಗೆ ಮಾತಾಡ್ತಾರೆ, ಸಿನಿಮಾಗಳ ಬಗ್ಗೆ, ಆ ವಿಜುವಲ್ಸ್ಗಳ ಬಗ್ಗೆ ಪ್ರತಿ ಒಂದು ವಿಚಾರಧಾರಣೆಗಳನ್ನ ಅವರು ಮಾತಾಡ್ತಾರೆ ಅಂತ ಅಂದ್ರೆ ಖಂಡಿತವಾಗಿ ನಮ್ಮ ಕನ್ನಡ ಸಿನಿಮಾ ರಂಗ ಅಂತಕ್ಕಂಥದ್ದು ಬೇರೆ ದಾರಿಗೆ ಹೋಗ್ತಾ ಇದೆ ಅಂತಂದ್ರೆ ತಪ್ಪಾಗಿ.
ಈಗ ಈಗ ನೋಡಿ, ಕರೆಕ್ಟ್ ನಾನು ಹೇಳ್ಬೋದು, ಒಂದು ಫ್ಯಾಮಿಲಿ ಅಂತಂದ್ಮೇಲೆ ನಿಮ್ಗೆ ಒಂದೇನೋ ಕಷ್ಟ ಬರ್ಬೋದು, ನೀವು ನಿಮ್ಮ ದೊಡ್ಡಮ್ಮನೋ ಚಿಕ್ಕಮ್ಮನೋ ಅವ್ರ ಮನೆಗೆ ಹೋಗ್ಬೋದು, ಆದ್ರೆ ನೀವು ಲೈಫ್ ಲಾಂಗ್ ಅಲ್ಲಿ ಇರಕ್ಕಾಗತ್ತಾ?
ಎಸ್.
ಆಗಲ್ಲ. ಅದೇ ತರಾನೇ ನಾನು ಈಗ ಅಮೆರಿಕಾಗೆ ಹೋಗಿರ್ಬೋದು, ನಾನು ಅಲ್ಲಿದ್ದು ಕಲ್ತ್ಕೊಂತೀನಿ, ಕಲ್ತ್ಕೊಂಡು ಆ, ಏನೋ ಇರ್ಬೋದು.
ಎಸ್.
ಈಗ ಅವ್ರನ್ನು ನಾವು ಕಂಪ್ಲೀಟ್ ಆಗಿ ತೆಗಿಯಕ್ಕಾಗಲ್ಲ, ನಾವೇ ಎಲ್ಲ ಮಾಡ್ತೀವಿ ಅಂತಂದ್ರೂ ನಾವು ಮೂರ್ಖರೆ. ಆ, ಆದ್ರೆ ಬಂದು ನಮ್ಮಲ್ಲಿ ಈಗ ನೀವು ಆಮೇಲೆ ನಿಮ್ಮ ಮನೆಗೆ ವಾಪಸ್ ಬರ್ತೀರಾ, ನಿಮ್ ತಾಯಿ ಮನೆಗೇನೆ.
ಹ್ಮ್
ಅದೇ ತ- ಅದೇ ಅದೇ ರೀತಿನೇ ನಾನು ನನ್ನ ತಾಯಿ ಮನೆ ನನಗೆ ನನ್ನ ಕಡೆ ವಾಪಸ್ ಬಂದು ನಮ್ದು ಏನಿದೆಯಲ್ಲ ಪವರು, ಅದು ಬರೀ ನಮ್ದು ಮಲ್ಟಿಪ್ಲೈ ಆಗ್ಬೇಕು.
ಹ್ಮ್ ಹ್ಮ್
ನಮ್ಮ ಕರ್ನಾಟಕ ಇದ್ದಿದ್ದು ಇನ್ನ ಇಂಡಿಯಾ, ಈಗ ಇಂಡಿಯಾದಲ್ಲೇ ಸದ್ದಾಗಿದೆ, ನೆಕ್ಸ್ಟ್ ಬೇರೆ ದೇಶದಲ್ಲಿ ಸದ್ದಾಗ್ಬೇಕು. ಅದು ಮಾಡಕ್ ಸಾಧ್ಯ ಯಾವಾಗ್ಲೂ ನಮ್ಮ ಮನೆಯಿಂದ ಕುತ್ಕೊಂಡ್ ಮಾಡಿದ್ರೇನೆ. ಸೊ ಅದು ಒಂದು ಥಾಟ್ ನನ್ನಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದೆ.
ಸೂಪರ್.